ಅವ್ನು ಮಲ್ಲಿಗೆ ಹೂ ಒಂದು ಬಾಡಕ್ಕೆ ಬರಾಕತ್ತಪ್ಪ, ಯಾರು ಜನನ ಬರುವಲ್ರೋ ಮರೆ ತೊಗೊಳಕ. ಅದ್ರ ಬೇರೆ ನಾನು ಹೆಂಡ್ತಿ ಒಂದು ಟಾರ್ಗೆಟ್ ಕೊಟ್ಟಾಳ ಮಾಡ್ಕೊಂಬ ಅಂತೇಳಿ, ಇಲ್ಲಾಂದ್ರೆ ಅಡುಗೆನೇ ಮಾಡೋದಿಲ್ಲ ಅಂತಕಿ. ಅದ್ರಾಗ ಬೇರೆ ಗಿರೇಕಿ ಅವನ ಅಂಗಡಿಗೆ ಹೊಂಟವು, ನಮ್ಮ ಅಂಗಡಿ ಒಂದು ಬರುವಲ್ವು. ನನ್ನ ಲಿಂಬೆ ತಿರುಗಿಸ ನಮ್ಮ ಅಂಗಡಿಗೆ. ಹಾಂ ಮಲ್ಲಿಗೆ ಹೂವು ರೀ, ಮಲ್ಲಿಗೆ ಹೂವು ಸಸ್ತಾ ಮಾಡ್ಕೊಡ್ತೇವೆ ಬರ್ರಿ, ಮಲ್ಲಿಗೆ ಹೂವು ರೀ, ಮಲ್ಲಿಗೆ ಹೂವು ಇಲ್ಲಿ. ಹೌದು, ನೀರು ತಂದಿದ್ನಲ್ಲ ಹೊಡ್ಯಾಕ ಇದಕ್ಕೆ. ಇವನ ನೀರ ಇಲ್ಲ ಲೋ ಮರ್ರೆ, ಇವ್ನು ಹೊಡ್ಯಾದ ಹೆಂಗೆ? ಅದಕ್ಕೆ ನೀರು ತಂದಿದ್ದೀನಿ ಹೊಡ್ಯಾಕ ಅಂತೇಳಿ. ಯಾರ ಬರಾತ್ರ ತಡೀಲಿ.
ಇವ ಅವನು ಹೊಟ್ಟೆ ಒಂದು ಉಸಾತೈತಿ, ಹೇಲಾಕ ಒಂದು ಬಂದ್ಬಿಟ್ಟೈತಿ. ಯಪ್ಪ, ಇಲ್ಲೊಬ್ಬ ಹೂ ಮಾರಾಕ ಕುಂತಾನಲ್ಲೋ ಮಾರಾಯ.
ಏ ತಮ್ಮ, ಒಂದು ಸ್ವಲ್ಪ ನೀರು ಬೇಕಾಗಿತ್ತು ಅಣ್ಣ.
ಏ ಕೊಡಂಗಿಲ್ಲ ನಾನು, ಇಲ್ಲ, ಹೇಲಾಕ ನನಗೆ ಬಂದೈತಿ, ನಾ ಕೊಡಂಗಿಲ್ಲ.
ಸ್ವಲ್ಪ ನೋಡಿಲ್ಲ, ಹೂವಿಗೆ ಹೊಡ್ಯಾಕ ಹಿಂಗ ಅಲ್ಲ, ಹೂವು ಹೊಡೆದಂಗೆ ಕೊಡ್ತೀನಿ ಒಂದ್ ದಿವ್ಸ, ಒಂದ್ ದಿವ್ಸ ಕೊಡ್ತೀನಿ, ಒಂದ್ ದಿವ್ಸ ಸರ್, ಒಂದ್ ದಿವ್ಸ ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ, ಒಂದ್ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಏ ಕೊಡಂಗಿಲ್ಲ, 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 ಕೊಡಂಗಿಲ್ಲ. ನನ್ನ ಸಾಲಿ ಟೈಮ್, ನನ್ನ ಸಾಲಿ ಟೈಮ್ ಆಗೈತಿ, ನನ್ನ ಸಾಲಿ ಟೈಮ್ ಆಗೈತಿ, ನನ್ನ ಸಾಲಿ ಟೈಮ್ ಆಗೈತಿ, ನನ್ನ ಸಾಲಿ ಟೈಮ್ ಆಗೈತಿ.
ಅಲ್ಲ, ಹೂವಿಗೆ ನೀರು, ಹೂವಿಗೆ ನೀರು ಹೊಡೆದಂಗೆ, ಹೂವಿಗೆ ನೀರು ಹೊಡೆದಂಗೆ ಆಗೇ ಆಗೇ ಆಗೇ.
ನನ್ನ ಸಾಲಿ ನನ್ನ ಮಕ್ಳಿಗೆ ಬರಂಗಿಲ್ಲವ್ವ.
ಇಲ್ಲ ಆಯ್ತು, ಹೋಗ ಹೋಗ.
ಅವ್ವ
ಹಾ,
ಅವ್ವ ಅವ್ವ.
ತುದಿಯಲ್ಲೇ ತೋಮರಿ, ಅದ್ರಾಗ ತುದಿನ ಸಿಗೋದಿಲ್ಲಲ್ಲ.
ರೀ ರೀ ರೀ, ಹೂವು ತಂದಿಲ್ರಿ, ಮರ್ತು ಬಂದ್ಬಿಟ್ಟಿನಿ.
ಹಾಂ,
ಮತ್ತೆ ಹೆಂಗೆ ಮಾಡೋದು ಈಗ?
ನಿಂಗೆ ಗೊತ್ತಾಗಂಗಿಲ್ಲ. ನಾ ಮೊದಲೇ ಇವೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಇದು ಮಾಡ್ಕೋ ತೊಗೋಬೇಕು ಮಾರ್ಕೆಟ್ನಾಗ.
ರೀ ಮರ್ತು ಬಿಟ್ಟೆ ರೀ.
ಈಗ ಎಲ್ಲಿ ನೋಡೋಣ ತಡಿ.
ನೋಡ್ರಿ, ಮುಂದೆ ಎಲ್ಲಾರು ಸಿಗ್ತಾವೇನು ನೋಡ್ರಿ ಒಂದು ಸ್ವಲ್ಪ.
ಹಾಂ, ಇಲ್ಲೊಬ್ಬ ಮರ ತಾರ ನೋಡಲ್. ಹಾಂ, ಇಲ್ಲೇ ಐತೆ ನೋಡು.
ಇಲ್ಲೇ ಐತಿ, ಇಲ್ಲೇ ತಗೋ.
ಇಲ್ಲ ನೋಡ.
ಮಲ್ಲಿಗೆ ಹೂರಿ, ಮಲ್ಲಿಗೆ ಹೂರಿ ಅಣ್ಣಾರ, ಮಲ್ಲಿಗೆ ಹೂರಿ.
ತಡಿಯೋ ತಡಿಯೋ, ನೀ ತೋತ ತೋತ ಹೆಂಗಣ್ಣ ಮಾರಂಗ?
ತಳಗಿಳಿರಿ, ತಳಗರ ಇಳಿರಿ.
ಹಾಂ, ಅಲ್ಲಿ ನೋಡ, ಸೆಲ್ಫ್ ಪೆಟ್ರೋಲ್ ಬಂಕ್ನಾಗ ಪೆಟ್ರೋಲ್ ಹಾಕ್ದಂಗೆ ಮಾಡತ್ತೀನಿ ನೀ.
ಹಂಗಲ್ರಿ,
ನಾವು ತೊಗೊಳತ್ತಿದ್ದ ಒಂದ್ ಎರಡು ಮಾರು ಮಲ್ಗಿ ಹೂ ತೊಗೊಳತ್ತೀವಿ, ಮತ್ತೆ ಅದ್ರ ತಳಗಿಳಿ ನಾ ಗಾಡಿ ಬಂದ್ ಮಾಡಿ.
ಯಾಕಂದ್ರ ಒಂದಿಷ್ಟು ಮಂದಿ ಹೂ ತೊಗೊಂಡ್ರೆ ಹಂಗ ರೊಕ್ಕ ಕೊಡೋರಂಗ ಬೈಕ್ ತೊಗೊಂಡು ಹೋಗ್ಬಿಟ್ರಿ.
ಇಲ್ಲ ಅಣ್ಣ, ರೊಕ್ಕ ಕೊಡ್ಲಾರ್ದಂಗೆ ಹೋಗ್ತೇವ ನಾವು.
ಅದ ಅದ
ಹೆಂಗೆ ಮಾರಣ್ಣ, ಹೆಂಗೆ ಮಾರ ಹೇಳ?
ಅಂದಂಗ ಪರ್ಸ ತಂದ ಇರ್ಲಿ ಅಣ್ಣ.
ಫೋನ್ಪೇ ಐತ್ರಿ, ಫೋನ್ಪೇ ಐತ್ರಿ.
ಫೋನ್ ಪೇ ನೋಟ್ಟಿರ ಅಣ್ಣ, ಎಲ್ಲ ಡಿಜಿಟಲ್ ಪೇ ಆಗ್ಬಿಟ್ಟೈತಿ.
ಹಾಂ ರೀ, ಮಾರಿಗೆ 120 ರೀ.
ಎಷ್ಟ?
ಮಾರಿಗೂ ಏನು ಇದು ಮಲ್ಲಿಗೆ
120 ಇಲ್ರಿ,
ಅಲ್ಲ,
ಹೋಗಿ ಹೇಳತ್ತಿ, ಎದಕ್ಕೆ ಹೇಳತ್ತೀನಿ?
ಇವು ಭಾಳ ದೂರಿಂದ ತಂದೇವ್ರಿ, ಸ್ಪೆಷಲ್ ಅದಾವ್ರಿ ಇವು.
ಅದ ದೂರ ಹಿಡ್ದಿದ್ದು ಗೊತ್ತಾಗತ್ತಣ್ಣ, ಎಲ್ಲ ದೂರ ದೂರ ಅದಾವ ಇವ.
ಮಾರ್ಕೆಟ್
ಹಾಂ ರೀ, ಇಲ್ಲ ಸಮೀಪ ನೋಡ್ರಿ, ಇಲ್ಲಿ ಯಾವ ಇಲ್ಲ ಅಲ್ರಿ.
ನೀ ಏನು ನೋಡ, ಬಂಗಾರದ ರೇಟ್ ಹೇಳ್ದಂಗೆ ಹೇಳತ್ತಿಲ್ಲ.
120 ಕೊಡ್ರಿ ಆತ್ರಿ.
120 40 ರೂಪಾಯಿ ಕೊಡ್ತೀನಿ ನೋಡ.
120 ಅಲ್ಲ ನೀವು ಹೇಳಿದ್ದ?
ಹೌದನ್ರಿ, ಒಂದು ಆಗೋಮಿಗೋ ಮಾತಾಡಂಗಿಲ್ಲ ಅಂತ ಮನುಷ್ಯನು.
ಹಾಂ. ಏ ಮತ್
40 ರೂಪಾಯಿ ಕೊಡ್ತೀನಿ ನೋಡ, 3 ಮಾರು ಕೊಡ.
40 ರೀ, 40 ಆದ್ರೆ ಕೊಡಂಗಿಲ್ಲ ಬಿಡ್ರಿ.
ಎಷ್ಟು ಕೊಡ್ತೀಯ ಅಣ್ಣ ಹೋಲಿ?
ಲಾಸ್ಟ್ 100 ರೂಪಾಯಿ ಕೊಡ್ತಾನೆ ನೋಡ್ರಿ, 100 ರೂಪಾಯಿ ಕೊಡ್ತಾನೆ ನೋಡ್ರಿ.
ಅಣ್ಣ ನೋಡ, ಸತ್ತವ್ರ ಮನ್ಯಾಗ ಹಗಲ ಮಗಲ ಫೋನ್ ಹಚ್ಚಾತಾರ ಇವರು.
ಸತ್ತಲ್ಲ ರೀ?
ಬರಾತಿ ಅಂದ್ರು ಕೇಳವಲ್ರಿ.
ಏ ಸತ್ತಲ್ಲ ಸತ್ತಲ್ಲ ಕೊಡೋದಿಲ್ಲ ಬಿಡ್ರಿ,
ಹಲೋ, ಬಂದ್ವಿ ಬಂದ್ವಿ ಅಣ್ಣ, ಬಂದ್ವಿ ಬಂದ್ವಿ
ಏ ಯಾಕ್ರಿ ಸತ್ತಲ್ಲಾದ್ರೆ ಯಾಕಿಲ್ಲ?
ಸತ್ತಲ್ ಕೊಡೋದಿಲ್ಲ ಬಿಡ್ರಿ.
ಬಂದ್ವಿ ಬಂದ್ವಿ ಅಣ್ಣ.
ಏ ಯಾಕ್ರಿ ಎಲ್ಲ ಹೂವು ಅಂದ?
ಎಷ್ಟು ಹೇಳಣ್ಣ, ಹೂ ಸಿಗಾತಿಲ್ಲ ಎಲ್ಲ ಕಡೆ, ಹೂ ಸಿಗಾತಿಲ್ಲ ಹೇಳಣ್ಣ.
ಬೋನ್ಗಿ ಟೈಮ್ ಸತ್ತಲ್ ಕೊಡೋದಿಲ್ಲ ಬಿಡ್ರಿ.
ಎಷ್ಟು ಎಷ್ಟು ಹೇಳಿ, ಎಷ್ಟು ಹೇಳಿ?
ಇಲ್ರಿ, 250 ರೂಪಾಯಿ ನೋಡ್ರಿ,
ಹಾಂ,
ಹಾ, ಇದ ಇನ್ನ
250.
ಹೋಗು ಅಣ್ಣ ಹೋಗು.
120 ರೂಪಾಯಿ ಅಂದ್ರಲ್ರಿ.
ಸತ್ತಲ್ಲ ಆದ್ರೆ ಅಷ್ಟು ರೀ.
250 ರೂಪಾಯಿಗೆ 250 ರೂಪಾಯಿಗೆ ಮನೆ ತುಂಬ ಹೂ ಹಾಕಂಗೆ ಬರ್ತೈತಿ. ನೀ ನೋಡಿದ್ರ ಆತು.
ಇದ ಮೊದ್ಲೇ ಬೋನ್ಗಿ ಟೈಮ ಆಯ್ತು,
ಈಗ ನೀ ಆಗಲ್ಲ ಹೇಳಿದ್ದಿಲ್ಲ 120 ರೂಪಾಯಿ, 100 ರೂಪಾಯಿ ಕೊಡ್ತೀನಿ ಕೊಡು ಅಣ್ಣ.
ಇರ್ಲಿ ಬಿಡ್ರಿ.
3 ಮಾರು ಕೊಡು.
ರೀ ನಿಮ್ಗೇನ್ ತಲೆಗಿಲೆ ಕೆಟ್ಟೈತೇನೆ? 120 ರೂಪಾಯಿಗೆ 40 ರೂಪಾಯಿ ಹೇಳಿ, ಇವಾಗ ಮತ್ತೆ 100 ರೂಪಾಯಿ ಹೇಳಾತಿರಲ್ಲ.
ನೋಡ್ರಿ ಇಲ್ಲಿ, ಇಲ್ಲಿ ಎಲ್ಲಿ ಸಮೀಪ ಯಾವ ಅಂಗಡಿ ಇಲ್ರಿ, ಯಾಕಾರ ಗೊತ್ತಾಗತ್ತಿಲ್ರಿ ನಿಮ್ಗೆ
ನೋಡಿ ಯಾವ ಇಲ್ಲ ಮತ್ತೆ ಯಾಕೆ ತೊಗೊಂಡು ಹೋಗ್ಬಿಡೋಣ. ಒಂದು 3 ಮಾರು ಕೊಡು ಅಪ್ಪಾಜಿ.
ಅಣ್ಣ. ಬೋನ್ಗಿ ಟೈಮ್ ಸತ್ತಲ್ಲಿ ಹೆಂಗದ, ಹೆಂಗೆ ವಿಚಾರ ಮಾಡ್ತೀನಿ ನೀನು?
ಇರ್ಲಿತ್ತು, ನೀನು ಹೊಟ್ಟೆ ಹಾಕೋ. ಸತ್ತವ್ರಿಗೆ ನಿನ್ನ ಹೆಸರಲ್ಲಿ ಒಂದು ಮಾಲಿ ಹಾಕ್ತೇನೆ ಅಂತ ತಿಳ್ಕೊರ.
ಏ ಬ್ಯಾಡ ಅಣ್ಣ,
ವ್ಯಾಪಾರ ಆಕೈತೆ ನೋಡ. ಅದು ಸತ್ತೋರು ಕೈಲಾಸಕ್ಕೆ ಹೊಂಟಿರ್ತಾರ, ದೇವ್ರಿದ್ದಂಗ.
ಬ್ಯಾಡ ಅಣ್ಣ. ನಾ ಮೊನ್ನೆ ಮೊನ್ನೆ ನಮ್ಮಮ್ಮ ಹೋಗಿ ಬಂದಾಳ,
ಆಕಿ ಹೋಗಿ ಬಂದಾಳ, ಹೆಂಗ್ ಬರ್ತಾಳ ಹೊಳ್ಳಿ?
ಸಾರಿ ಬಂದಿಲ್ಲ ಅಣ್ಣ.
ಹಾ ಮತ್ತ
ಲಾಸ್ಟ್ 150 ರೂಪಾಯಿ ಮಾಡ್ಕೊಡ್ತಾನೆ ನೋಡ್ರಿ ಸತ್ತಲ್ಲಿ. ಯಾಕಂದ್ರೆ ಮತ್ತೆ ವ್ಯಾಪಾರ ಆಕತ್ತಿಲ್ಲ ನೋಡ್ರಿ.
120 ರೂಪಾಯಿ. ಹಾ ಇಲ್ಲ ಇಲ್ಲ, 120 ರೂಪಾಯಿ ನೀ ಏನ್ ಆಗಲ್ಲ ಹೇಳಿಯಲ್ಲ.
100 ಅಣ್ಣ ಹೊಳ್ಳಿ ವ್ಯಾಪಾರ ಆಕತ್ತ ಅನ್ನೋದು ಡೌಟ್ ಐತೆ ನನಗೆ.
ಈಗ ನಾನಾ ಮಾರ್ಕೊಂಡ್ ಕುಂದ್ರಿಲ್ಲ ನೀ ಇದನ್ನ? ಬೇಡ, 120 ರೂಪಾಯಿ ಕೊಡ, 3 ಮಾರ್ ಕೊಡು ಪಟ್ ಪಟ್.
150 ರೂಪಾಯಿ ಅಲ್ಲ, 120.
ಹಾ ಹಾ 120 3 ಮಾರ್ ಕೊಡ.
ಹ್ಞೂ ಆಯಿತು.
ಫೋನ್ ಪೇ ಮಾಡ್ಲಾ ಕ್ಯಾಶ್ ಅಂತೂ ಇಲ್ಲ ಅದು.
ಎಷ್ಟು ಎಷ್ಟು 3 ಮಾರ ಅಣ್ಣ?
ಹಾಂ 3 3 100 ಅಲ್ಲ 3.
3.
1 2 3.
ಹ್ಞೂ
ಏ ಏನ್ ಮಾಡಾತ್ತೀರಿ ನೀವು? ಏ ರೀ, 1.5 ಮಾರೊಳಗ್ 3 ಮಾರ ಅಂತ ಹೇಳ ಮೋಸ ಮಾಡಾತನವ ನಮಗ.
ಜರ ಜಾಸ್ತಿನೇ ಹಾಕೇನಿ ನೋಡ್ರಿ.
ಏ ಅಣ್ಣ ಕರೆಕ್ಟಾಗಿ ಚಂದಂಗ ಅಳಿ ಅದನ್ನ.
ಏ ಚಂದಂಗ
ಇಲ್ಲಿ ನೋಡಿಲ್ಲ ಹೆಂಗ?
ಆಳ್ದೇನ್ರಿ, ಜಾಸ್ತಿನೇ ಹಾಕೇನ್ರಿ.
ಅಯ್ಯೋ 3 ಮಾರ ಅಂದ್ರ ಈ ನಮ್ಮನಿ ಪೆಂಡಿ ಬರ್ತೈತದ ಇಷ್ಟ 3 ಮಾರಿಗೆ.
ಈ ಸಿಗ್ತಾವ್ರಿ.
ಕಾಲು ಸೂಕ್ಷ್ಮ ಆಗೈತ್ರಿ ಈಗ, ತಗೋರಿ.
ಅಲ್ಲ ಕಾಲೆಲ್ಲ ಕೈ ಸೂಕ್ಷ್ಮ ಅಕ್ಕಾವ.
ಏ ಬ್ಯಾಡ್ ಬಿಡ್ರಿ, ಚಂದಂಗ ಅಳದ್ ಕೊಡಂಗಿದ್ರ ಕೊಡ್ರಿ, ಇಲ್ಲ ಅಂದ್ರೆ ಬ್ಯಾಡ, ಇಟ್ಕೋ ಇಟ್ಕೊಂಬಿಡ್ರಿ.
ನಮ್ಮ ಅಳ್ತೀರಿ 7 ವರ್ಷ ಆತ್ ನಾ ಮಾರಾಕತ್ತ
ಈಗ ನೋಡೋಣ, 3 ಮಾರಿಗೆ ಅಂದ್ರೆ ಎಷ್ಟು ಆಕೈತಿ ಹೇಳ?
ಮೇಡಮ್. ನಿಮ್ಮ
360 ರೂಪಾಯಿ ಆಕೈತಿ.
ಈಗ ಇಲ್ಲಿ ಇಡೀರಿ, ಇಲ್ಲಿ ಎಷ್ಟು ಮಾಳಿ ಅದಾವ ಇಡೀರಿ ಇಲ್ಲಿ.
36 ರೂಪಾಯಿ ಹಾಕಿ ಸೊನ್ನೆ ಬಿಟ್ಟು ಬಿಡ್ಲೇನ?
ಎಷ್ಟ್ ಇದು 3 ಮಾರ ಐತ್ರಿ, ನಾವ್ 3 ಮಾರ್ ಕೇಳೇವಿ, ಎಷ್ಟ್ ಮಾಡಿರಿ ನೀವು?
ಮೇಡಮ್
ಏ
1.5 ಮಾರೊಳಗ್ ಮಾಡಿರಿ.
ಇವು ಬಿಡಿಸಿದಂಗೆ ಕಾಕರಿ, ಇವ ನಿಮ್ಗೆ ಗೊತ್ತಾಗಲ್ರಿ.
ಅಲ್ಲಣ್ಣ ಆಯ್ತು, ಈಗ ಫೋನ್ ಪೇ ಮಾಡ್ತೀನಿ ನೋಡ್ರಿ, ತಗೋಣ.
ಬ್ಯಾಡ್ ಬಿಡ್ರಿ, ಬ್ಯಾಡ. ಏ ಬ್ಯಾಡ್ರಿ, ಇದ್ರಾಗ 3 ಮಾರ್ ಇಲ್ಲ ಇವ.
ಯಾಕ?
3 ನಾನ್ ನೋಡಿ ನೀವು 3 ಮಾರ್ ಮಾಡಿಲ್ಲ.
ಏ ಬ್ಯಾಡ ಬಾಪ್ಪ, ಏನೋ ಮೋಸ ಮಾಡತ್ತೀವಪ್ಪ ನೀನು.
ಏ ಬ್ಯಾಡ್ ನಡಿ, ಬ್ಯಾಡ್ ನಡಿ,
ಇಲ್ಲಿ ನೋಡ್ರಿ, ಇಲ್ಲೇ ಸುಳ್ಳು ಹೇಳ್ದಂಗೆ ಆಕತ್ರಿಪ್ಪ ನಿಮ್ಗೆ. ಅಂದ್ ನಾವು ಹಿಂಗೆ ಮೊದ್ಲೇ ಕೊಡ್ತಿದ್ದಿಲ್ರಿ ನಾವು ಗಿರಾಕಿ.
ಏ ಬ್ಯಾಡ ಬ್ಯಾಡ ನೀ ನೀನ.
ಅಣ್ಣಾರ ಇಲ್ಲಿ ನೋಡ್ರಿ, ಹೆನಕಕ್ಕು ಮಾಲೆ ರೆಡಿ ಆಗೈತೆ ನೋಡ್ರಿ ಅಣ್ಣಾರ. ನೋಡ್ರಿ ಇಲ್ಲಿ ಬೇಕಾರ
ಏ ಇವನು ಇವನು ತೊಗೊಂಬಿಡವ, ಮತ್ತೆ ನನಗ ಹಾಕಿಕ್ಯಾನ ಮತ್ತೆ. ತೊಗೊಂಬಿಡು ತೊಗೊಂಬಿಡಿರಿ. ಹಾ ಕೊಡಪ್ಪ ಅಣ್ಣ,
3
ಕೊಡ್ರಿಪ್ಪ ಹೋಗ್ಲಿ,
ಕೊಡೋಣ.
ಮಾರದವ್ರು ಮಾಲೆ ರೆಡಿ ಮಾಡ್ಕೊಟ್ಟ ನೋಡ್ರಿ.
ಆಯ್ತು, ಒಂದು 50% ಡಿಸ್ಕೌಂಟ್ ಕೊಡೋದಕ್ಕೆ.
ಡೈರೆಕ್ಟ್ ಹೋಗೋದು ಹಿಂಗೆ ಕುಂತಿರ್ತಾರೆ, ಹಾಕಿ ಅಬಾ ಹೋಗ್ಬಿಡ್ರಿ.
ಇಲ್ಲಿ ಕೇಳಿಲ್ಲ, ಹಿಂಗೆ ಮಾಡೆ ಹಿಂಗೆ ಮಾಡೆ ಹಿಂಗೆ ಮಾಡಿ ಚಂದಂಗೆ ಮಾರ್ತಿತ್ತು ನೀ ಎಲ್ಲಾರ್ದು ಮನಿ
ಕಡಿಮೆ ಕೊಡ್ರಿ.
ಹಾಂ ಮತ್ತೆ ಯಾರು ಸತ್ರ ಇಲ್ಲೇ ಬರ್ರಿ
ಮಟ್ಟ ಮಾರ ಇವ. 120 ರೂಪಾಯಿ ಹಾಕ್ತೇನೆ ನೋಡೋಣ.
ಅಣ್ಣ. 100 ನೋಡ್ರಿ, ಮತ್ತೆ ಮೊದಲೇ ಹೂವಿನ ರೇಟ್ ಎಮ್ಮ ಗಗನಕ್ಕೆ ಏರೈತಿ.
ಹಾ ಯಾರಿಗಾರ ಹಿಂಗ ಮಾಡ್ರಿ ನೆಕ್ಸ್ಟ್ ಟೈಮ್ ಸ್ವಲ್ಪ ಚಲೋತ್ನಂಗ್ ಕೊಡ್ರಿ.
ಆಗೈತೆ ನೋಡು. ಪಟ್ನ ಹತ್ಲಿ, ಬರೀ 150 ರೂಪಾಯಿ ಮಾಡೀನ.
ಸರಿ ನಡಿ.
ಸಂಜು ಉಳ್ಳಾಗಡ್ಡೆ ಏನ್ರಿ? ಹಬ್ಬ ಅಂತೂ ಇಂತೂ 150 ರೂಪಾಯಿ ಲಾಗೋ ಆತ. ಮೊದಲ ನಾನು ಹೆಂಡತಿ ಫೋನ್ ರೀಚಾರ್ಜ್ ಎಲ್ಲ ರೀಚಾರ್ಜ್ ಹೊಯ್ಕೊಂತಿದ್ಲ ಹಂಗೆ. 150 ರೂಪಾಯಿ ಹಾಕ್ಬಿಡಂತಾರೆ ಆಕಿಗೆ. ಹಾಂ
ಹಲೋ ಹೇಳ್ರಿ.
ಹಲೋ ಗೀತಾ, ಹಾಂ 150 ರೂಪಾಯಿ ಹಾಕೇನು ನೋಡು. ಹಾಂ ಮೊಬೈಲ್ ರೀಚಾರ್ಜ್ ಮಾಡ, ಹಾಂ ರೀಚಾರ್ಜ್ ಮಾಡ್ಸ್ಕೊ.
ರೊಕ್ಕ ಹಾಕಿರಿ, 150 ರೂಪಾಯಿ ಹಾಕಿರಿ. ಅಲ್ರಿ, 150 ರೂಪಾಯಿಗೆ ರಿಚಾರ್ಜ್ ಮಾಡ್ಸಕ್ಕೆ ಬರ್ತೇನ್ರಿ? 300 ರೂಪಾಯಿ ಐತ್ರಿ. ಮತ್ತು ನೋಡ್ರಿ, ಅಡ್ಗೆ ಅದು ಮಾಡಿ ಇದು ಮಾಡು ಅಂತ ಹೇಳಿರಿ.
ಹಾಂ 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 ಅಡುಗೆ ಮಾಡಿ ಮತ್ತೆ. ಏ ಜಬರ್ದಸ್ತ್ ಗಿರಾಕಿ ಚಲೋ ಬರತ್ತವು. ಆ ಮಲ್ಲಿಗೆ ರೀ.
ನೋಡ್ರಿ, ಇವತ್ತು ಹೂ ಅಷ್ಟು ತೊಗೊಂಡೋಗಿರಿ, ಎಷ್ಟು ಮಾರ್ಕೊಂಬರ್ತೀರಿ ನೋಡ್ತೀನಿ ನಾನು ಇವತ್ತು.
ಹಾಂ ಅಡುಗೆ ಮಾಡಿ ಬಂದು ಮನೆಗೆ. ಹಾಂ ಆತ, ಹಾಂ ಆತ ಆತು, ಹಾಂ ಆತಾತು.
ಒಳೆ ಇವನು ಮಾಡ್ಕೊಂಡೇನವ, ಅವ್ನು ಬರೇ ಕುಡ್ದ್ನಂದ್ರೆ ಆ ಕಡೆ ಹೂ ಮಾರ್ಕೊಂಡು ನಾ ಹೋಗಿ ಬರ್ತಿದ್ದೆ. ಇವನು ಒಳೆ ಕಳಿಸಿದೆ, ಏನು ಮಾರಿ ಬರ್ತಾನೋ ಏನು ಅವನೇ ಎಲ್ಲ ಕುಡ್ದು ರೊಕ್ಕ ಕುಡ್ದು ಬರ್ತಾನೋ ಗೊತ್ತಿಲ್ಲ. ಒಳೆ ಇವನು ಮಾಡ್ಕೊಂಡೆ ನಾನು.
ಮಲ್ಲಿಗೆ ಮಲ್ಲಿಗೆ
ಏ ಅಲ್ಲಿ ಬರ್ತದ ತೋರಿ ಮನೆ ಆತಲ್ಲ.
ಮಲ್ಲಿಗೆ ಮಲ್ಲಿಗೆ.
ಅಜ್ಜಾರ ಹೂ ಬೇಕನ್ರಿ? ಹೂ ಒಯ್ರಿ.
ನಾ ಹೆಂಗ್ ಕಾಣತ್ತೀನ್ರಿ ಇವತ್ತ?
ಏ ನೀ ಏನು ಗಿಚ್ಚು ಗಿಲಿಲಿ ಕಾಣತಿವತ್ತೆ ಅನಾವತ್ತ.
ಮಸ್ತ್ ಕಾಣತ್ತೀನಿಲ್ರಿ?
ಆದ್ರೂ ತಡೀಲಿ. ಓಹೋ, ಏನೋ ಒಂದು ಮಿಸ್ ಹೊಡ್ಯಾನ ನಿನ್ನ ಕಡೆ.
ಏನ್ರಿ ಎಲ್ಲ ಹಾಕೊಂಡ್ ಬಂದಿನಲ್ಲ?
ಎಲ್ಲ ಕರೆಕ್ಟ್ ಐತಿ, ದಾಗಿ ಗೀಗಿನ ವಾಚ್ ಗೀಚ್ ಎಲ್ಲ ಬರೋಬರ್ತಿ. ಹೂ ಇಲ್ಲ,
ಅಯ್ಯೋ ಹೂವು ಇಲ್ರಿ, ಕೊಡಸ್ರಿ ಎಲ್ಲ ಹೂವು.
ಹೂ ಒಂದು ಆದ್ರೆ ಮಸ್ತ್ ಆಕಿತ್ತು. ಹಾಂ, ಹೂವ ನೋಡಮ್ಮ ಮುಂದೆ.
ಹಾ ಹೂವು ಕೊಡಸ್ರಿ.
ಆ ಮಲ್ಲಿಗೆ ರೀ, ಮಲ್ಲಿಗೆ
ರೀ
ಇಲ್ಲ ಇಲ್ಲ,
ಇಲ್ಲಿ
ರೀ ಮಲ್ಗಿವ್ರಿ
ಸ್ಪೆಷಲ್ ಇಲ್ಲಿ, ಸ್ಪೆಷಲ್ ಇಲ್ಲಿ.
ಕೊಡಸ್ರಿ.
ಒಂದ ತಿಂಗಳದಾಗ ಎಲ್ಲ ಚಾಲು ಇಲ್ಲಿ. ಬರೀ ಮಲ್ಲಿಗೆ ಇಲ್ಲಿ.
ನೋಡಪ್ಪ ಅಲ್ಲಿ ಅದ ಹೂವ.
ಸವಿತಾ
ಅಯ್ಯೋ ಮಂತೇಶ ಆರಾಮದಿನಪ್ಪ ನೀನು?
ಆರಾಮದಿಯಾ? ಇವ್ರೇ ನಿಮ್ಮ ಅಪ್ಪರ್ನ
ಏ ನಮ್ಮ ಅಪ್ಪರಲ್ಲ, ನನ್ನ ಗಂಡ.
ಗಣ್ಣ ಅಲ್ಲ?
ನೀನೇನ್ ಮಂತೇಶ ಅಲ್ಲಿ?
ಏನ್ ಹೇಳಿದಿ ನೀನು? ನನ್ನ ಕಾಲೇಜ್ನಾಗ ಏನ್ ಹೇಳಿದಿ? ನನ್ನ ಗಂಡ ಅಂದ್ರೆ ಹೆಂಗಿರ್ಬೇಕು ಅಂದ್ರೆ ಸ್ಮಾರ್ಟ್ ಇರ್ಬೇಕು, ಕೆಂಪಿಗಿರ್ಬೇಕು, ಹೈಟ್ ಇರ್ಬೇಕು, ಸಲ್ಮಾನ್ ಖಾನ್, ಶಾರುಖ್ ಖಾನ್, ಅಮೀರ್ ಖಾನ್ ಮಿಕ್ಸರ್ ಹಾಕಿ ಮಿದ್ದಂಗೆ ಇರ್ಬೇಕಂದಿ.
ಮತ್ ನೋಡಿಲ್ಲ ಹೆಂಗ ಅದಾರ ಅವ್ರ?
ಏನ್ ಅಂಕಲ್ ಕರೀದ್ಲಿದ್ದಂಗ ಅದಾರ.
ಏ ಹಂಗೆಲ್ಲ ಅನ್ನಕ್ ಹೋಗ್ಬೇಡಪ್ಪ. ಅಲ್ಲ ಮಂತೇಶ, ಹೌದು ನೀನು ಜಾಬ್ ಮಾಡ್ತೀನಿ IAS ಅಧಿಕಾರಿ ಹಾಕಿನ ಅಂತ ಅಂದಿದ್ದಿಲ್ಲ, ನೀಗೇನು ಹೂ ಮಾರಕತ್ತಿ?
ಏ ಹುಚ್ಚಿ, ನೀ ತಪ್ಪು ಕೇಸ್ಕೊಂಡಿ. ಅಯ್ಯ ಸಲದ ಐಸ್ ಮಾರಾಕಂದಿದ್ದೆ, ನೆಗಡಿ ಅಲ್ಲ ಈ ಸೀಸನ್ ಇದೈತಿ, ಮಲ್ಲಿಗೆ ಅಂತ ಮಲ್ಲಿಗೆ ಮಾರಾತೇನೆ.
IAS ಐಸ್
ಯೋದ್ರ ಬೆಂಕಿ ಹತ್ಲಿ ನೀನು IAS officer.
ಅಲ್ಲ ಮಂತೇಶ, IAS ಅಂದಿದ್ದಿ ನೋಡು.
ಏ ಇಲ್ಲ, ತಪ್ಪು ಕೇಸ್ಕೊಂಡಿ ಹುಚ್ಚಿ ನೀನು. ಆರಾಮದಿಯಲ್ಲ?
ಆರಾಮದೇನಪ್ಪ, ನೀ ಆರಾಮದಿಲ್ಲ?
ಆರಾಮ ನೋಡಿ. ಈ ಕಡೆ
ಹಾಂ ದೂರ.
ರೀ ಏನ್ ನಮ್ಮ ಫ್ರೆಂಡ್ ರೀ ಮಾಂತೇಶ್ ಅಂತ.
ಹಾಂ ಹೌದಾ, ನಮಸ್ಕಾರ ರೀ.
ಹಾ ಭಾಳ ಕ್ಲೋಸ್ ರೀ ನಾವ. ಈ ಮನಿಗೆ ಮಾಡ್ತಿ.
ಹಾಂ ಹಾಂ ಹಾಂ, ಇರ್ಲಿ ಇರಲಿ, ಅಷ್ಟು ದೂರ ದೂರಿಂದ ಪ್ರೀತಿ ಭಾಳ ಇದೆ.
ಹಾ ಹಾಂ
ಇರಲಿ, ಅಷ್ಟೇ ಇರಲಿ. ಇದು IAS ಅಂದ್ರೆ ಇದಾನ?
ಅಲ್ಲ, ಇದು ಬೇರೆ ರೀ.
ಹಾಂ, ಇರಲಿ
ಹಾ ಒಂದ್ ಮಾಡ್ಕೊಳ್ಳೇನ್ರಿ?
ಹಾಂ ಒಂದು ಮಾರು ಕೊಡು ಮಾಂತೇಶ್.
ಸ್ವಲ್ಪ ಎಳಿ ಹಿಂಗೆ ಎಳಿ ಚಂದ.
ಬಿಡ್ತಾರ ಬಿಡ್ರಿ, ನಮ್ಮ ಫ್ರೆಂಡ್ ಅದಾನ,
ಹೇಳ ಹೇಳ ನಮ್ಮ ಬಗ್ಗೆ ಹೇಳೋಂಗ.
ಹಾಂ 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 ಹಾಂ, ಬೆಂಕಿ ಹತ್ಲಿ ಅದಕ್ಕೆ ಹೂ ಮಾರತ್ತಲ್ಲ ಅಷ್ಟಿಗೆ.
ಭಾಳ ಒಳ್ಳೆ ಮನುಷ್ಯ ರೀ. ಕಾಲೇಜ್ನಾಗ ಭಾಳ ಹೆಲ್ಪ್ ಮಾಡ್ತಿದ್ರಿ ಅವ್ರು ನನಗೆಲ್ಲ. ಕಾಪಿ ಕೊಡಕ್ ಬರ್ತಿದ್ರಿ. ಹಾಂ ಹಗರ್ಕ ಮಾಂತೇಶ.
ಹಾಂ ಹಾಂ ಹಾಂ
ಎಷ್ಟು ದೊಡ್ಡ ಬಿಡಿಸಿಲ್ಲ ನನ್ನ. ಕೈ ಬಿಡು, ಕೈ ಬಿಡ್ನಿ.
ಹಾಂ ಹಾಂ ಹಾಂ, ಕೈ ಬಿಡಿಸೋದಂತ ನೀ ಯಾಕೆ ಅಷ್ಟು ತ್ರಾಸ ತಗೊಂತಿ?
ಇಲ್ರಿ, ಅದು ಇದು ಗಂಟಾಗಿತ್ತಲ್ರಿ ಅದಕ್ಕೆ.
ಹಾಂ, ಇರಲಿ ಇರಲಿ, ಬಿಡಿಸ್ಕೋತಾನ.
ಒಂದ
ಹಾಂ ಒಂದ ಮಾರ್ಕೊಡ್ರಿ ನೋಡ್ರಿ, ಎಷ್ಟು ಜಾಸ್ತಿ ಬಿಡತ್ತಾರ ಅವ್ರದ್ದು.
ಒಂದು ಅಲ್ಲೋ, ನಿನ್ನ ಕೈಲಿ ನೀನೇ ಅಳ್ಕೊಂಬಿಡ್ಬೇಕಾಯ್ತು, ಜಾಸ್ತಿ ಬರ್ತದೆ.
ಮಾಂತೇಶ್ ಎಷ್ಟು ಕೊಟ್ಟೆ ಮಾಂತೇಶ್, ಇನ್ನೊಂದ್ ಸ್ವಲ್ಪ ಕೊಡು.
ಅದು ಕೈ ಹಿಡಿನಿ, ಕೈ ಅಗಲ್ ಮಾಡಿ ನೋಡೋಣ.
ಅಲ್ಲಿ ನನ್ನ ಕೈಯಲ್ಲಿ ನೀ ಮಾರವಲ್ಲ.
ಅಲ್ಲ ನೀನ್ ನೋಡ್ರಿ ನೋಡಿ, ನೀನು ದೊಡ್ಡದಾಗಿಲ್ಲ ಅಂತ ಕೇಳ್ಬೇಕಾರ ನೋಡಿ ಹಿಡೀಲಿ.
ಅಯ್ಯ ನನ್ನ ಕೈ ಬೇಡ.
ಇದ್ರಾಗ ಸುತ್ತಬೋದು ನೋಡಿ ನಿಂಗೆ.
ಅಯ್ಯ ಏನ್ ಮಾಡತ್ತಿ ಮಾಂತೇಶ ನೀ?
ಹಾಂ ಹಾಂ, ಇರಲಿ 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 ಇರಲಿ, ಬೇಡ. ಏನು ನೀನು ಹಾಕಿ ಪುಣಿಸ್ಬಿಡವನ?
ಅಲ್ಲ ಅಲ್ಲ, ಹಂಗೆ ತೋರ್ಸಾಕತ್ತಿ ತೋರಿ.
ಹ್ಞೂ,
ಹ್ಞೂ
ಬ್ಯಾದ್ರಾಗಾದ್ರೆ 120 150 ಹೇಳ್ತಿದ್ದೆ, ನೀವು ನಮ್ಮಾರಲ್ಲ 180 ಕೊಡ್ರಿ. ಅಲ್ಲ ಸಾರಿ, ಇದು 100 ರೂಪಾಯಿ ಕೊಡ್ರಿ.
100 ರೂಪಾಯಿ
100 ರೂಪಾಯಿ ಅಂತ ನೋಡಿ, ಗೆರ್ದ ಹೂವಿ 100 ರೂಪಾಯಿ.
ಇರ್ಲಾಡ್ರಿ.
ನಾನ ಕೈಯಾರ್ಲೆ ಕಿತ್ತು ದಾರ ಚುಚ್ಚಿ
ಹ್ಞೂ ಹ್ಞೂ ಹಾಂ,
ಇದು ನಿಮ್ಮ ತೋಟದಾಗ ಹಾಕವನು?
ಹಚ್ಚೋದು. ಏ ನಮ್ಮ ತೋಟದಾಗ
ನಿನ್ನ ತೋಟ.
ಯೋ ಭಾರಿ ಬಿಡಪ್ಪ ತೋಟ ಗೀಟ.
ಆರ್ಡ್ರ್ ಬಂದವು ಮೊನ್ನೆ ಫ್ಲಿಪ್ಕಾರ್ಟ್ನಾಗ ಆರ್ಡ್ರ್ ಹಾಕಿವು, ಅಮೆಝಾನ್ದಾಗ ಆರ್ಡ್ರ್ ಬಂದವು, ಫ್ಲಿಪ್ಕಾರ್ಟ್ದಾಗ ಆರ್ಡ್ರ್ ಬಂದವು.
ಹೌದಾ? ಅಡ್ಡಿ ಇಲ್ಲ,
ಮನಿ ಮುಂದೆ ಕಾರ್ ತಂದು ಪಳೆ ಹಚ್ಚಾರ ಹೂ ಸಂಬಂಧ. ನಾ ಕೊಟ್ಟಿಲ್ಲ,
ಭಾರಿ ಬಿಸ್ನೆಸ್ ಅಪ್ಪ, ಭಾರಿ ಬಿಸ್ನೆಸ್.
ಹಾಂ, ಇರಲಿ ತೋ.
ನಾ ಕಾಯಂ ಕಸ್ಟಮರ್ ಅದಾರ ಅಂತೇಳಿ. ಕ್ಯಾಶ್ ಇದ್ರೆ ಕೊಡ್ಬೇಕಿಲ್ಲ ಏನಾರ?
ಇದು
ಪಿಗ್ನಿ ತುಂಬುದಿತ್ತು ಅದಕ್ಕಾಗಿ.
ಈ ಫೋನ್ ಪೇ ಇಲ್ಲ ಮತ್ತೆ ಸರ್?
ಸವಿತಾ ನಿನಗೆ ಗೊತ್ತೈತಿ ನಾನು ಎಷ್ಟು ಪಕ್ಷಿಗಳು ಸಾಯಬಾರ್ದು ತರಂಗಗಳಿಂದ ಅಂತೇಳಿ ಎಷ್ಟು ಫೋನ್ ಯೂಸ್ ಮಾಡಿಬಿಟ್ಟೆ ನನಗೆ ಗೊತ್ತಲ್ಲ ನಿನಗೆ.
ಅಯ್ಯ ಹೌದು ಬಿಡು.
ಸವಿತಾ ಆದರೂ ಭಾಳ ಸೊರ್ಗಿ ನೋಡಿ ಈಗ.
ಏ
ಮನಿ ಚಿಂತೆ. ಏ ಬಿಡ್ರಿ, ಹಂಗೆ ಯಾಕೆ ಕೊಡ್ತೀರಿ?
ಏ ಮತ್ತೆ ಏನು ಆಗಲಿಂದ ಅದನ್ನ ಮಾಡಕ್ ಕೂತಾನೆ. ಸಾವಿರದ ಕೈಯಾಗ ಕೊಡೋದ ಮಾಡೋದ ಹೂ ಮಾರಕ್ ನಿಂತ ಏನ್ ಮಾಡಕತ್ತೀನಿ?
ನಮ್ಮ ಫ್ರೆಂಡ್ ರೇಕಿ ನಾವೇನ್ರ ಮಾಡ್ತೇವೆ.
ಇಲ್ಲ ನೋಡ್ರಿ,
ಫ್ರೆಂಡ್ ಅದ ಇನ್ನೊಂದು ಕೊಡ್ತೊಂಡು ಕೆಪಕಿಗೆ ಹೂ ಮಾರ್ಬಿಟ್ಟು IAS officer ಅಂತೀವಿ ತುಕಡಿಯಾಗ ಹೋದೊಂದು.
ರೊಕ್ಕ ಹಾಕ್ರಿ ನೀವು
ತೆಗಿ ಸ್ಕ್ಯಾನರ್ ತೆಗಿ.
ಹಂಗೆ ಮಾಡ್ಬೇಡ್ರಿ. ನನ್ನ ಕ್ಲೋಸ್ ಫ್ರೆಂಡ್ ಅದಾನ, ಮತ್ತೆ ತಪ್ಪು ತಿಳ್ಕೊಳ್ಳಲ್ಲನ್ರಿ.
ಕ್ಲೋಸ್ ಫ್ರೆಂಡ್ ಅಂತ ಕ್ಲೋಸ್ ಬಂದ ನೀನು ಭಾಳ ನಿನ್ನ ಕ್ಲೋಸೇ.
ಸವಿತಾ. ಅದು ಹಳಿ ನಂಬರ್ ಐತ ಲಾಸ್ಟ್ ನಂದು, ಅದ ನೋಡ ಆನ್ ಐತಿ ನೋಡೋದು.
ಹಾಂ ಹಾಂ ಆಯ್ತಾ, ರಾತ್ರಿ ಫೋನ್ ಮಾಡ್ತೀನಿ.
ಹಾಂ ಏ ಹಾಂ ಹಾಂ ನಡಿ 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 ನಡಿ, ನಿನ್ನ ಕಿವಿ ಕಡೆಗೆ ಕೊಡ್ತೀನಿ ಅಲ್ಲೇ.
ಆ ಮಲ್ಲಿಗೆ ಅವ್ರಿಲ್ಲೇ, ಮಲ್ಲಿಗೆ ಅವ್ರಿಲ್ಲೇ ಅಣ್ಣ, ಮಲ್ಲಿಗೆ ಅವ್ರಿಲ್ಲೇ, ಮಲ್ಲಿಗೆ ಅವ್ರಿ, ಮಲ್ಲಿಗೆ ಅವ್ರಿಲ್ಲೇ, ಮಲ್ಲಿಗೆ ಮಲ್ಲಿಗೆ ಅಣ್ಣ, ಮಲ್ಲಿಗೆ
ಏ ನಿಮ್ಮ ಅವ್ವಾರ ಮಡ್ಗೆ ಹೂವು ಅಂದಾರಲ್ಲ. ಹಾಂ ಬೇಕ್ರಿ, ಸ್ವಲ್ಪ ಗಾಡಿ ಸೈಡ್ ಹಚ್ತೀನಿ ನಿಂದ್ರಿ.
ಹಾಕ್ರಿ ಹಾಕ್ರಿ ಹಾಕ್ರಿ. ಪಾರ್ಕಿಂಗ್ ನಮ್ದು ತೋರಿ, ಹಾಕ್ರಿ ಅದು. ಆ ಚಲೋ ವ್ಯಾಪಾರ ಆಕತ್ತಳ ಮನುಷ್ಯ ದೊಡ್ಡ ಸಾಕಾರ ಇದ್ದಂಗೆ ಅದಾನ. ಒಂದು 10 ಮಾರು ಅಷ್ಟು ಬುಟ್ಟಿನ ಮಾರ್ಬಿಡುನು
ಇಪ್ಪ.
ಅಣ್ಣ. ಬರ್ರಿ ಬರ್ರಿ ಅಣ್ಣ, ಮಲ್ಲಿಗೆ ರೀ
ಹಾಂ, ಒಂದು ಮಾರು ಕೊಡಪ್ಪ. ಹೆಂಗೆ ಮಾರ?
80 ರೂಪಾಯಿ ರೀ.
80 ರೂಪಾಯಿ?
ಹಾಂ ರೀ.
ಏನು ಮಾರ್ಕೆಟ್ನಾಗ 60 ರೂಪಾಯಿ ಐತಿ.
ಇದು ಮಾರ್ಕೆಟ್ ಅಲ್ಲ ಅಲ್ರಿ. ಎರಡು ಎರಡು ಕೊಳ್ಳಿ ಮೂರು ಕೊಳ್ಳಿ ರೀ
ಹೆಂಗೆ ಮಾರ? ಸ್ವಲ್ಪ ಕಡಿಮೆ ಮಾಡ,
ಅಣ್ಣಾರ. 120 ರೂಪಾಯಿ ಮಾರುದ್ರಿ. ಇದು ಹಂತ ಅದಲ್ಲ ವಾಸಿ ನೋಡ್ರಿ ಇಲ್ಲಿ
ವಾಸನೆ ಬರತ್ತಿಲ್ಲ.
ಖತರ್ನಾಕ್ ಐತ್ರಿ.
ಒಂದು ಮಾಡಿಕೊಡು ಸಾಕು.
ಒಂದ ಮಾರು ಸಾಕ್ರಿ.
ಹಾಂ ಸಾಕು ಸಾಕು.
ಯಾರು ತೊಗೋಬೇಕ್ರಿ?
ಹ್ಞೂ, ಒಂದು ಸಾಕು.
ಹಾಂ ತೋರಿ, ಇನ್ನೂ ಜಾಸ್ತಿನೇ ಕೊಟ್ಟೆ ನೋಡ್ರಿ ನಾನು.
ಎಷ್ಟಾದ್ರಿ?
150 ಆಕತ್ರಿ, ಒಂದು 80 ಕೊಡ್ರಿ.
ತಗೋ ಫುಲ್ ರೊಕ್ಕದವ್ರು. ಹಲೋ,
ಇನ್ನು ಎರಡು ಕೊಡಪ್ಪಿ ಇಂಥವು ಇಂಥ ಅಲ್ಲಲ್ಲ ಇಂಥವು ಇನ್ನೂ ಎರಡು ಆಕತ್ತಪ್ಪ ಹೂವಿಂದ. ಇನ್ನೊಂದು ಇನ್ನೊಂದು ಅಲ್ಲಪ್ಪಿ ಕರೆಕ್ಟ್ ಐತೆ.
ಹಾಂ
20ರದ್ದು ಮರ ಇದೆ ನೋಡಿ ಇಲ್ಲಿ, 80 ಆಕತ್ತೆ.
ಬಂದೆ ಬಂದೆ ಬಂದೆ, ದಾರಿನಾಗ ಅದೀನಿ.
ಬೇಡ
ಕೊಟ್ಟಿ ನಡಿ. ಹಾಂ
80. ಅಯ್ಯ ಅಯ್ಯೋ ಪಾಪ ಸುಟ್ಕೊಂಡು ರೊಕ್ಕದ ಹೂ ಮರ ಇವು. ಪಾಪ ಎದ್ರ ಸಂಬಂಧ ಒಯ್ಯಾಕತ್ತಿದ್ರು, ಏನು ಕಷ್ಟ ಇತ್ತು ಏನೋ ಪಾಪ ಅವ್ರದ್ದು. ಇಲ್ಲೇ ಬಿಟ್ಟು ಅವ್ನ ಹುಡುಗರು ಇಲ್ಲೇ ಇರ್ತಾಳೆ, ಇಲ್ಲೇ ಇಟ್ಕೊಂಡಿರ್ತೀನಿ. ಬರಲಿ ಅವ್ರು ಪಾಪ, ಅವ್ರು ಕೊಡ್ಬೇಕಿದ್ನ ವಾಪಸ್. ಯಾಕಂದ್ರೆ ದುಡ್ದಿದ್ದ ಉಳಿಯಂಗಿಲ್ಲ ಪಾಪಿನ, ಇಂಥವೆಲ್ಲ ಇಳಿತಾನ. ನಾವು ಹೂ ಮಾರಿದ್ರೆ ನಿಯತ್ಲೆ ಮಾರ್ತೀನಿ, ನಿಯತ್ತಿನ ಸುಳೆ ಮಗನ. ಬರಲಿ ಅವ್ರು. ಭಾಳ ಅದಾವ ಇವು. ಚೊಕ್ಕದು.
ಹಾಂ, ಅದಾನೇನು ಹೋಗ್ಯಾನ, ಅದಾನ ಅದಾನ. ಅವ ಒಂದು ಸಲ ಕೇಳೋಣ.
ನಡಿ ಇಲ್ಲೇ ಕೇಳು ಅಮ್ಮ.
ಹಾಂ ರೀ.
ಏನು ರೊಕ್ಕ ಗಿಕ್ಕ ನೋಡೇನ? ಸಾಲಿಗೆ ಫೀ ಕಟ್ಟಿದಿತ್ತು.
ಹಾಂ, ನಿಮ್ದ ಅನ್ರಿ ಅದ?
ಹಾಂ ರೀ ಬಾ.
ನಿಯತ್ತಿಂದ ದುಡ್ದಿದ್ದ ಉಳಿಯಂಗಿಲ್ಲ ಈ ಕಾಲದಾಗ, ಇನ್ನೊಬ್ರು ತಿನ್ನೋ ಆಸ್ತಿನ ಅಲ್ರಿ.
ಏ ಚಲೋ ಆತ್ಪ.
ನಾವು ಹೂ ಮಾರಾಕತ್ತಿರ್ಬೇಕ್ರಿ, ಅದ್ರ ನಿಯತ್ಲಿ ದುಡ್ಡು ತಿನ್ನೋದೇನ್ರಿ ನಾನು.
ನಿಮ್ಮ ಕಡೆ ಐತಿ?
ತಗೋರಿ, ನನಗೆ ಮಂದಿದ್ದು 1 ರೂಪಾಯಿ ಬ್ಯಾಡ್ರಿ. ನಂಗೆ ದೇವ್ರು ಕೊಡವಿದ್ರೆ ಹೆಂಗಾರ ಕೊಡ್ತಾನೆ ನನಗೆ. ಹಾಂ, ಒಂದು ತುತ್ತು ಅನ್ನ ಒಂದು ಏನು ಬಟ್ಟಿ ಸಾಕು ನಂಗೆ ಮೈ ಮುಚ್ಚೋಳಕ್ಕೆ. ಈ ರೊಕ್ಕ ಏನು ಶಾಶ್ವತ ಅಲ್ಲ ನನಗೆ.
ಕೊಡ್ತೀರಿ?
ತಗೋರಿ.
ಇನ್ನೊಂದು ಇನ್ನೊಂದು
ಏನು ರೀ ಇದ ರೀ?
ಯಾಡಿದ್ದು? ಏ ಯಾಡಿದ್ದು?
ಅಣ್ಣಾರ ಒಂದೈತ್ರಿ ಇಲ್ಲಿ ಬಿದ್ದಿದ್ದು ನಾನು. ಅಣ್ಣಾರ ದೇವ್ರ ಒಂದೈತ್ರಿ ಅಣ್ಣ ಇಲ್ಲಿ.
ಏ ಯಾಡಿದ್ದು ಮಾರೇ?
ಏ ಅಣ್ಣಾರ ಅಣ್ಣಾರ ಒಂದೈತ್ರಿ ಅಣ್ಣಾರ, ಒಂದೈತ್ರಿ ನಾ.
ಏ ನಿಮ್ಗೆ ಕರೆ ಹೇಳೆ, ಇನ್ನು ಏನು ಮಾಡಿದ್ದು ತಗೊಂಡದು? ಒಂದು ಕೆಲಸ ಮಾಡ ಕೊಡ, ಬೇಕಂದ್ರೆ 500 ರೂಪಾಯಿ ತೊಗೊಂಡು ಇದು.
ಅಣ್ಣಾರ ಅಣ್ಣಾರ ಒಂದೈತ್ರಿ ಇದು, ಒಂದ ಕಟ್ಟಿ ಇಲ್ಲಿ ಕತ್ತ ಹಿಂಗೆ ಬೀಳ್ತ್ರಿ ಇದು. ಏನ್ ಕೊಟ್ಟೇನ್ರಿ ಅಣ್ಣ, ಒಂದೈತಿ ಇದು ಪ್ರಾಮಿಸ್ ನಾ.
ಪಾ ಏ ಎಷ್ಟಿದ್ದು?
ಏ ಎರಡು ನೋಟಿತ್ತ, ಯಾರು ಕಟ್ಟಿತ್ತ?
ಅಣ್ಣಾರ ನಿಯತ್ತಿಂದ ಸುಳೆ ಮಗ ನಾನು ನೋಡ್ರಿ, ಮಂದಿದ 1 ರೂಪಾಯಿ ತಿನ್ನವಲ್ಲ ನಾನು. ಎಷ್ಟು ನೋಡ್ರಿ ಇದು ಹೆಂಗೆ ಬಿದ್ದಿದ್ದು ಹಿಂಗದ, ಒಂದು ನೋಟ್ ಮುಟ್ಟಿಲ್ಲ ಅದ್ರಾಗ.
ಬರೋಬರಿಪ್ಪ, ಯಾಡಿದ್ದು? ಏ ಎಷ್ಟು ಕೊಟ್ಟಿದ್ದೆ?
ಏ ಯಾರು ಕೊಟ್ಟರಿ?
ರೀ ನಾ ಹೂ ಮತ್ತು ಹೂ ಮರ ಆದ್ಮೇಲೆ ಹೇಳ್ದೆ ನಾ ಯಾರಿಲ್ರಿ, ಒಂದೈತೆ ನೋಡ್ರಿ. ನೀವು 80 ರೂಪಾಯಿ ಕೊಟ್ಟು ಹಿಂಗದವ ನಾವು.
ಯಾರು ಕಟ್ಟಿದ್ರಿ ಅವ?
ಏ ಕೊಡು ಮಾರ, ಅದು ಹುಡುಗದಲ್ಲಿ ಸಾಲಿಗೆ ತುಂಬೇಕು ನಾನು.
ಅಣ್ಣಾರ ಒಂದ ಬಿದ್ದಿತ್ರಿ, ಪ್ರಾಮಿಸ್ ರೀ, ಪ್ರಾಮಿಸ್ ಅಣ್ಣಾರ. ಸುಮ್ಮನೆ ಹಾಕಿ ಸುಳ್ಳು ಹಾಕಿ ಒಂದು ನೋಟ್ ಬಿದ್ದಿತ್ತು. ನಾನು 1 ರೂಪಾಯಿ ತೊಗೊಂಡಿಲ್ಲ ಇದ್ರಾಗ. ನಾ ನೋಡ್ರಿ, ನಮ್ಮ ಮಂದಿದ 1 ರೂಪಾಯಿ ಮುಟ್ಟವಲ್ಲ ನಾ.
ನಾ ಏನು ಹೇಳಾಕ್ತೀನಿ, ಸೀದಾ ಕೊಡೆ, ಇಲ್ಲ ನೋಡಿ ಮತ್ತೆ ಬೇಗನ 500 ರೂಪಾಯಿ ಕೊಡ್ತೀನಿ ನಿಂಗೆ.
ಅಣ್ಣಾರ ಒಂದೈತ್ರಿ ಇದು, ಒಂದೈತ್ರಿ ಅಣ್ಣ, ನಾ ಸುಳ್ಳು ಹಾಕಿಳಿ.
ಸುಳ್ಳ ಕಿರಿಕಿರಿ ಮಾಡ್ತೀರಿ, ತಗೋರಿ ಇದು.
ಎಲ್ಲ ತಗೋ, ಯಾಬಸ್ಕೋ ಯಾಬಸ್ಕೋ.
ಏ ಹೂ ಮರ್ದ ಯಾಪ ಏ ಹೂ
ಏ ಯಾಕೋ ಎರಡು ಇರ್ತದೆ,
ಏ ನೋಡು ಮತ್ತೆ ನಾಟಕ ಮಾಡಾಕ್ತೇನೆ.
ತಗೋಬಿಡ್ರಿ ಅದು.
ಅಣ್ಣಾರ ಕುರ್ಚರಿ ಅಣ್ಣಾರ.
ಏ
ಓಕೆ.
ಏ ಆ ಡಬ್ಬಿ ಅದಕ್ಕೆ ತಗೊಂಡಿ ಹೋಗಿಲ್ಲ ಆ ಕಡೆ
ಯಾರಿಲ್ಲಿದೆ?
ಬಾ ಕುಂದರೆ.
ಅಣ್ಣಾರ ಒಂದೈತ್ರಿ ಅಣ್ಣಾರ, ಅಣ್ಣಾರ ಒಂದೈತ್ರಿ.
ಏ ತಡೆ,
ನಾನು ನಿಯತ್ತಿನವ್ರಿ
ಸುಮ್ಕೆ ತಲೆ ತಿನ್ನಾಕ ಹೋಗ್ಬೇಡ, ಹಿಡ್ಕೊಲಿ ಸ್ವಲ್ಪ ಅಷ್ಟೇ,
ಅಣ್ಣಾರ ಒಂದ್ ಅಣ್ಣಾರ ಅಣ್ಣಾರ ನನ್ನ ಹೆಂಡತಿ ಬಂದ್ರೆ ಹೊಡಿತಾಳ್ರಿ ನನ್ನ.
ಹಿಂಗೆ ಹಿಡ್ಕೊ.
ನನ್ನ ಹೆಂಡತಿ ಬಂದ್ರೆ ಬೈತಾಳ್ರಿ, ಕೊಡ್ರಿ ಅಣ್ಣಾರ.
ಏ ಸುಮ್ಮಂದರ
ಒಂದ ಕಟ್ಟಿತ್ರಿ ಅದ ಅಣ್ಣಾರ, ಒಂದೈತ್ರಿ ಪ್ರಾಮಿಸ್ ರೀ.
ಯಾಡಿದ್ದು? ಏ
ಬೇಕಾದ್ರೆ ಕ್ಯಾಮ್ರಾ ಗಿಮ್ರಾ ಎಲ್ಲರಿ ಚೆಕ್ ಮಾಡ್ರಿ ಅಣ್ಣಾರ.
ಎಲ್ಲೈತಿ ಇಲ್ಲಿ ಕ್ಯಾಮ್ರಾ? ನಿಂಗೆ ಕ್ಯಾಮ್ರಾ
ಅಣ್ಣಾರ ಒಂದೈತ್ರಿ ಅಣ್ಣಾರ, ಒಳ್ಳೇದು ಮಾಡೋ ಕಾಲ ಇಲ್ವ ಅಣ್ಣ.
ಹಿಡಿಯೋ ಸ್ವಲ್ಪ. ಏ
ಏ ಹಿಡ್ದೇನ್ ಹಿಡ್ದೇನ್.
ಅಣ್ಣಾರ ಒಂದೈತ್ರಿ ಅಣ್ಣಾರ. ಅಣ್ಣಾರ ಕೊಡ್ರಿ, ಯಪ್ಪ ಹೂವರ ಕೊಡು ಅಪ್ಪ.
ಏ ಕೈ ಬಿಡು.
ಏ ಏನು ಮಾಡಾಕ ಹೋಗ್ಬೇಡ.
ಅಣ್ಣಾರ ಅಣ್ಣಾರ ಒಂದೈತ್ರಿ ಅದ ಅಣ್ಣಾರ. ಅಯ್ಯಯ್ಯೋ ನನ್ನ ಹೆಂಡತಿ ಏನತ್ತಾಳ ಏನಿ ಬೌರ, ಒಂದು ನಿಯತ್ತಿ ಸುಳ ಮಕ್ಕಳಿಲ್ಲ ಏನಿ ಕಾಲ್ದಾಗ. ಒಂದು ಬಿದ್ದಿದ್ದು ಒಂದ ಅಂತ ಹೇಳಿದ್ರೆ ನನ್ನ ಮಾಲು ಸರಿಕೆ ಎಲ್ಲ ತೊಗೊಂಡ್ರಲ್ಲಿ ಅವರು. ನನ್ನ ಹೆಂಡತಿ ಮನೆಗೆ ಹೋದ್ರೆ ಏನಂತಾಳು ಏನು. ಏಯಪ್ಪ.